ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಕಮೆಂಟ್ ಶೇರ್ ಮಾಡಿ. ಕಥೆಯ ಹೆಸರು ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ ಎಪ್ಪತ್ತ್ಮೂರು. ರಜತ್ ಡ್ರಗ್ ಡೀಲ್ ಮಾಡಲೆಂದು ಹೋದಾಗ ಅವನ ಜೀವದ ಗೆಳೆಯ ನಿರಂಜನ್ ಅವನನ್ನು ಅರೆಸ್ಟ್ ಮಾಡಿದ್ದ. ಏನೋ ಮಗ, ಸಖತ್ತಾಗಿ ಆ್ಯಕ್ಟ್ ಮಾಡ್ತೀಯ ಜೀಪಿನಲ್ಲಿ ಹೋಗುವಾಗ ರಜತ್ ನಿರಂಜನ್ ಕಿವಿಯಲ್ಲಿ ಉಸಿರಿದ. ಹೇಳಿ ಕೇಳಿ ಯಾರ್ ಫ್ರೆಂಡ್ ಹೇಳಪ್ಪ, ನೀನು ಕೊಟ್ಟಿರೋ ಪ್ಲ್ಯಾನ್ ಅಲ್ವಾ, ಇಷ್ಟಾದರೂ ನೀಟಾಗಿ ಎಕ್ಸಿಕ್ಯೂಟ್ ಮಾಡಲೇಬೇಕು ನಗುತ್ತಾ ನುಡಿದ ನಿರಂಜನ್. ಇದು ಅವರದ್ದೇ ಪ್ಲ್ಯಾನ್ನ ಒಂದು ಭಾಗ. ರಾಜಶೇಖರ್ ನಂಬಿಕೆ ಗಳಿಸಲು ಇದೊಂದು ಮಾರ್ಗ. ಪೊಲೀಸ್ ಕೈಯಲ್ಲಿ ಸಿಕ್ಕಿದ್ದರೂ ಯಾವುದೇ ಸತ್ಯ ಬಾಯಿ ಬಿಡುವುದಿಲ್ಲ ಎಂಬುದು ಅವರ ಪಾಲಿಗೆ ವರವಾಗುತ್ತದೆ ಎಂದು ಈ ಪ್ಲ್ಯಾನ್ ಮಾಡಿದ್ದರು. ಸರಿ ರಜತ್, ನೀನು ಲಾಕಪ್ ಒಳಗಿರೆ, ನಾನು ನೀನು ಮತ್ತೆ ಜಾನಕಿರಾಮ್ ಅಂಕಲ್ ಅವರಿಗೆ ಬಿಟ್ಟರೆ ಮತ್ಯಾರಿಗೂ ಈ ವಿಷಯ ಗೊತ್ತಿಲ್ಲ. ಹುಷಾರಾಗಿರಬೇಕು, ಈ ಸ್ಟೇಷನ್ ಒಳಗೂ ರಾಜಶೇಖರ್ನ ಚೇಲಾಗಳು ಇದ್ದಾರೆ ಎಂದ ನಿರಂಜನ್ ಮಾತಿಗೆ ಹೂಗುಟ್ಟಿದವ ಲಾಕಪ್ ಒಳಗೆ ನಡೆದ. ಇತ್ತ ರಾಜಶೇಖರ್ ಮನೆಯಲ್ಲಿ ರಜತ್ ಅರೆಸ್ಟ್ ಆಗಿದ್ದು ಸುದ್ದಿಯಾಗಿತ್ತು. ಹೊಸಬನಾಗಿದ್ದರಿಂದ ಹೆಸರಿನೆಲ್ಲ ಬಾಯಿ ಬಿಡುತ್ತಾನೇನೋ ಎಂಬ ಭಯವಿತ್ತು ಅವರಲ್ಲಿ. ಧೃತಿಯಂತೂ ಅವನನ್ನು ಅರೆಸ್ಟ್ ಮಾಡಿದ ವಿಷಯ ತಿಳಿದು ಕುಸಿದಿದ್ದಳು. ಆದರೂ ಎಲ್ಲಿದ್ದರೂ ತನ್ನ ನೋವನ್ನು ತೋರುವಂತಿಲ್ಲ. ಅಪ್ಪ, ಒಂಚೂರು ಬೇಗ ಬೇಲ್ ಕೊಡಿಸಿ ಅವರಿಗೆ, ನಮ್ಮ ಕೆಲಸಕ್ಕಾಗಿ ಸಿಕ್ಕಿದ್ದಾರೆ, ಅಪ್ಪಿತಪ್ಪಿ ನಮ್ಮ ಹೆಸರನ್ನು ಬಾಯಿ ಬಿಟ್ಟರೆ ಅವರೆದುರು ನುಡಿದಳು. ಇಲ್ಲ ಕಣೋ, ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ. ಈ ಕೇಸ್ ಹ್ಯಾಂಡಲ್ ಮಾಡ್ತಿರೋದು ಜಾನಕಿರಾಮ್ ಅಂತ ನಿಷ್ಠಾವಂತ ಅಧಿಕಾರಿ ಎಂದವನಿಗೆ ಗೊತ್ತು ಜಾನಕಿರಾಮ್ ಯಾರನ್ನು ಸುಮ್ಮನೆ ಬಿಡುವುದಿಲ್ಲ ಎಂಬುದು. ಹಾಗೆ ಹೇಳಿದರೆ ಹೇಗಪ್ಪ, ಅವನೇನಾದರೂ ನಮ್ಮ ದಂಧೆ ಬಗ್ಗೆ ಬಾಯಿ ಬಿಟ್ಟರೆ ಅಷ್ಟೇ ಎಂದವಳೆ ತನ್ನ ಕೋನಿಗೆ ಸೇರಿ ನಿರಂಜನ್ಗೆ ಕರೆ ಮಾಡಿದಳು. ಅಣ್ಣ ಅದು ಎಂದು ಅವಳು ಹೇಳುವ ಮುನ್ನ, ನಿನ್ನ ಗಂಡನ ನಾನೇ ಅರೆಸ್ಟ್ ಮಾಡಿರೋದು, ಅವನಿಗೆ ಆದಂತೆ ಮನೆಗೆ ತಲುಪಿಸುವ ಎಂದು ನಕ್ಕ. ಓಕೆ ಅಣ್ಣ, thank you ಎಂದವಳು ಅಂದು ನಿಶ್ಚಿಂತೆಯಿಂದ ಇದ್ದಳು. ಅವನು ನಂಬಿಸುವ ಸಲುವಾಗಿ ಒಂದು ದಿನ ಪೂರ್ತಿ ಜೈಲಿನಲ್ಲಿ ಇಟ್ಟರು ರಜತನ್ನ ನಿರಂಜನ್. ಮಾರನೇ ದಿನ ಮಧ್ಯಾಹ್ನ ರಜತ್ ಬಿಡುಗಡೆ ಮಾಡಬೇಕಿತ್ತು. ಆದರೆ ನಿರಂಜನ್ ತಂದೆಗೆ ಇದ್ದಕ್ಕಿದ್ದಂತೆ ಹುಷಾರು ತಪ್ಪಿದ ಕಾರಣ ನಿರಂಜನ್ ಊರಿಗೆ ತೆರಳಬೇಕಾಯಿತು. ಆ ಜಾಗಕ್ಕೆ ಬಂದರು ಚಂದ್ರು, ಗಿರಿಜಾವರ ಮಗ. ಸ್ವಂತ ತಂಗಿಯೆಂದಿದ್ದ ಧೃತಿ ಜೀವದ ಗೆಳೆಯ ರಜತ್ನ ಸಾವಿಗೆ ಕಾರಣ ಆದ ರಾಜಶೇಖರ್ ಕಡೆಯವನು ಎಂಬ ಕಾರಣಕ್ಕೆ ದಿಪಿನ್ ವೇಷದಲ್ಲಿದ್ದ ರಜತ್ ಸೆಲ್ ಹೊಕ್ಕ ಚಂದ್ರು. ಏನಪ್ಪಾ ಮಹಾರಾಜ, ಬೆಡ್ಡು ಬೆಡ್ಶೀಟು ತಂದ್ಕೊಡ್ಲಾ? ಚಂದ್ರುವಿನ ಮಾತಿನಲ್ಲಿ ವ್ಯಂಗ್ಯ ಇತ್ತು, ಜೊತೆಗೆ ರಾಜಶೇಖರ್ ಕಡೆಯವನೆಂಬ ಕೋಪವಿತ್ತು. ಹಾಂ, ಸಾಮಾನ್ಯದವಲ್ಲ, ಡಬಲ್ ಬೆಡ್ ಬೇಕು ಎಂದ. ರಜತ್ ಕಾಲ ಮೇಲೆ ಕಾಲ ಹಾಕಿದ. ಇನ್ನು ಸಹಿಸೆನು ಎಂಬಂತೆ ರಜತ್ ಮೇಲೆ ಎರಗಿಬಿಟ್ಟ ಚಂದ್ರು. ಧೃತಿ ರಜತ್ ಇಬ್ಬರನ್ನು ದೂರ ಮಾಡಿರುವ ಮೇಲಿನ ಕೋಪವನ್ನು ದಿಪಿನ್ ರೂಪದಲ್ಲಿ ರಜತ್ ಮೇಲೆ ತೀರಿಸಿಕೊಂಡವನ. ಕಾನ್ಸ್ಟೇಬಲ್ ಬಂದು ಬಿಡಿಸಿಕೊಳ್ಳದೆ ಹೋಗಿದ್ದರೆ ರಜತ್ನನ್ನ ನೇರವಾಗಿ ಹಾಸ್ಪಿಟಲ್ಗೆ ಸೇರಿಸುತ್ತಿದ್ದನವ. ತಂಗಿ ಗೆಳೆಯನ ಮೇಲಿನ ಪ್ರೀತಿ ಅಂಥದ್ದು. ಸರ್, ಅಷ್ಟೊಂದು ಹೊಡೆದರೆ ಲಾಕಪ್ ಡೆತ್ ಆಗುತ್ತೆ. ಈ ಕೇಸ್ ನಿರಂಜನ್ ಅವ್ರದ್ದು, ನೀವ್ಯಾಕೆ ತಲೆ ಹಾಕ್ತೀರಾ ನುಡಿದ ಕಾನ್ಸ್ಟೇಬಲ್ ಒಬ್ಬ.
ಯಾರ ಕೇಸಾದ್ರೇನು, ಇವಂದೇನು ದೊರೆನಾ? ಇಂಥ ನಾಯಿಗಳನ್ನು ಬೀದಿಲಿ ಹೊಡೆದು ಸಾಯಿಸೋ ಬದಲು ಇಲ್ಲೇ ತಂದಿಟ್ಟು ಊಟ ಹಾಕ್ತಾರೆ, ಛೇ ಎಂದವ ಅಲ್ಲಿಂದ ದಡದಡನೆ ಹೋದ. ಯಾರವನ ಮೇಲೆ ಕೈ ಮಾಡಿದ್ದು ವಿಷಯ ತಿಳಿದ ಜಾನಕಿರಾಮ್ ಸ್ಟೇಷನ್ಗೆ ಬರುತ್ತಲೇ ಕಾನ್ಸ್ಟೇಬಲ್ನನ್ನು ವಿಚಾರಿಸಿದರು. ಚಂದ್ರು ಸರ್ ಎಂಬ ಉತ್ತರ ಬಂದಾಗ ಮೆಲ್ಲಗೆ ಇದ್ದ ರಜತ್ ಸೆಲ್ ಒಳಗೆ ಹೊಕ್ಕರು. ಮಗನೇ, ತಮ್ಮ ಪ್ರೀತಿ ತುಂಬಿದ ಮಾತುಗಳಲ್ಲಿ ಕರೆದವರ ಕಣ್ಣುಗಳು ತುಂಬಿತು. ತಾವು ಬನ್ನಿ, ಇನ್ನೂ ಬದುಕಿದ್ದೇನೆ ಎಂದವ ಮೆಲ್ಲಗೆ ಎದ್ದು ಕುಳಿತ. ಯಾಕೋ ಇಂಥ ಮಾತೆಲ್ಲ ಆಡ್ತೀಯ? ಅವನು ಹೊಡೆಯುವಾಗ ನಾನೇ ರಜತ್ ಅಂತ ಹೇಳ್ಬೋದಲ್ವೇನೋ? ಯಾಕೋ ಇಷ್ಟೊಂದು ಹೊಡೆತ ತಿಂದೆ? ಅವನನ್ನು ಮಟ್ಟಲು ಬಂದಾಗ ಕಷ್ಟದಿಂದ ಎದ್ದು ನಿಂತವ. ಈ ನಾಟಕ ಎಲ್ಲ ಬೇಡ ಮಿಸ್ಟರ್ ಜಾನಕಿರಾಮ್, ನಾನು ಸತ್ತರೂ ಕೆಲಸಕ್ಕೆ ದ್ರೋಹ ಬಗೆಯಲ್ಲ. ಅಂದು ಇದೇ ಪ್ಲ್ಯಾನ್ ಮಾಡಿಯೇ ನಾನು ನನ್ನ ಮಗುವನ್ನು ಕಳೆದುಕೊಂಡಿದ್ದು, ಧೃತಿಯಿಂದ ದೂರವಾಗಿತ್ತು ಎಂದವನ ಕಣ್ಣೀರಿಂದ ಅರಿಯದೆ ನೀರು ಜಾರಿತು. ನಾನು ಮಾಡಿದ ತಪ್ಪಿಗೆ ಕ್ಷಮೆಯೇ ಇಲ್ಲವೇ ಮಗನೇ ಎಂದವರಿಗೆ ಅವನು ಉತ್ತರ ನೀಡುವ ಮುನ್ನ, ಸರ್, ರಾಜಶೇಖರ್ ಕಡೆಯ ಲಾಯರ್ ಜಗನ್ನಾಥ್ ಬೇಲ್ ತಂದಿದ್ದಾರೆ ಎಂಬ ಮಾತಿಗೆ ತಮ್ಮ ಕಣ್ಣೀರು ತೊಳೆದುಕೊಂಡು ಹೊರನಡೆದರು. ತಗೊಳ್ಳಿ ಬೇಲ್, ದಿಪಿನ್ನ ಬಿಟ್ಟು ಕಳಿಸಿ ಎಂದು ಗತ್ತಿನಿಂದ ನುಡಿದ ಜಗನ್ನಾಥ್. ಗೊತ್ತಿತ್ತು ಅವ ನಿಮ್ಮ ಕಡೆಯವನೇ ಅಂತ, ಆದರೆ ಇಷ್ಟು ತಡವಾಗಿ ಬರಬಾರ್ದಾಗಿತ್ತು, ನಾವಾಗಲೇ ಚಾರ್ಜ್ ಮಾಡಿಬಿಟ್ಟೆವು ಎಂದರು. ಕಾನ್ಸ್ಟೇಬಲ್ನತ್ತ ತಿರುಗಿ ಬಿಡುವಂತೆ ನುಡಿದರು. ಸದ್ಯಕ್ಕೆ ಇವನು ನಾಳೆ ನಿಮ್ಮ ಬಾಸ್ ಎಂದ ಜಾನಕಿರಾಮ್. ಹೊರಬಂದ ರಜತ್ನನ್ನು ನೋಡಿ ಕಣ್ಣಲ್ಲೇ ಕ್ಷಮೆ ಬೇಡಿದರು. ಸರ್ ಬನ್ನಿ ಹೋಗೋಣ ಎಂದ ರಜತ್ ಬಾಗಿಲಿನತ್ತ ನಡೆದ. ಅವರ ಕಡೆಯೂ ನೋಡಲಿಲ್ಲ. ಯೋ, ಒಬ್ಬ ಅಧಿಕಾರಿನ ಈ ಥರ ಹೊಡೆಯೋಕೆ ಯಾರು ಕೊಟ್ಟಿದ್ದು ರೈಟ್ಸ್? ನೋಡ್ತೀರಿ, ಇದೇ ವಿಷಯಕ್ಕೆ ನಿಮ್ಮನ್ನು ಜೈಲಿಗೆ ಹಾಕಿಸುವೆ ಎಂದ ಜಗನ್ನಾಥ್ ರಜತ್ ಜೊತೆ ನಡೆದರು. ಕೈಕಾಲಿಗೆ ಬ್ಯಾಂಡೇಜು ಸುತ್ತಿಕೊಂಡು ಬಂದ ರಜತ್ನನ್ನು ನೋಡಿದ್ದೇ ಅಳುವುಕ್ಕಿತು ಧೃತಿಗೆ. ಆದರೆ ಅವರೆದುರು ನಿಲ್ಲದೆ ಕೋಣೆ ಸೇರಿದ್ದಳು. ನಿನ್ನ ಮೇಲೆ ಇದ್ದ ನಂಬಿಕೆನ ದುಪ್ಪಟ್ಟು ಮಾಡಿಕೊಂಡೆ ದಿಪಿನ್. ಇನ್ನು ಮುಂದೆ ನೀನು ನನ್ನ ಆಪ್ತರಲ್ಲಿ ಒಬ್ಬ, ನನ್ನ ಬಲಗೈ ಬಂಟ. ನಿನ್ನ ಮೇಲೆ ಕೈ ಮಾಡಿದ ಆ ಜಾನಕಿರಾಮ್ನನ್ನ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಎಂದ ರಜತ್ನ ತಬ್ಬಿ ಅವಡುಗುಚ್ಚಿದ ರಾಜಶೇಖರ್. ನಿಮ್ಮ ಋಣ ಸರ್, ಕೆಲಸ ಕೊಟ್ಟವರಿಗೆ ನಿಯತ್ತಾಗಿರ್ಬೇಕಲ್ಲ ಎಂದವ ತನ್ನ ರೂಮಿಗೆ ನಡೆದ. ಧೃತಿಯ ಬಗ್ಗೆ ಚಿಂತೆ ಮಾಡುತ್ತಾ ಹಾಸಿಗೆ ಮೇಲೆ ಬೋರಲಾಗಿ ಬಿದ್ದವಳು ಅಳುತ್ತಿದ್ದಳು. ರೋದನೆ ಹೇಳತೀರದು. ತನ್ನವನ ಮೇಲೆ ಗೀರಾದರೂ ಸಹಿಸಿದ ಹುಡುಗಿ ಮುಂದೆ ಕೈಕಾಲಿಗೆ ಬ್ಯಾಂಡೇಜಿಗೆ ಬಿಗಿದುಕೊಂಡು ಬಂದಿರುವ ಇನಿಯನ ನೋಡಿ ಮನಸ್ಸು ಪೂರ ಸೋತು ಹೋಗಿತ್ತು. ಹೇಗೋ ರಾತ್ರಿ ಆಗುವುದನ್ನೇ ಕಾದಳು. ರಾತ್ರಿ ಆದ ತಕ್ಷಣ ಅಂದು ಅವನು ಬದಿಯಿದ್ದ ಕಳ್ಳದಾರಿ ಹಿಡಿದು ತಾನೂ ಅವನ ಕೋಣೆ ಹೊಕ್ಕಳು. ಮಾಮ, ಅವಳು ತನ್ನ ಪ್ರೀತಿಯ ಸೇರಿಸಿ ನುಡಿದಾಗ ಆಗಷ್ಟೇ ಕಣ್ಮುಚ್ಚಿದವ ಕಣ್ತೆರೆದ. ಬಾರೆ, ಎರಡು ದಿನದಿಂದ ನಿನ್ನ ನೋಡಿಲ್ವಲ್ಲ, ಇಷ್ಟೊಂದು ಸಣ್ಣ ಆಗಿದೆಯಾ ಎಂದವ ಅವಳನ್ನು ನಗಿಸಲು ನೋಡಿದ. ಆದರೆ ಗಂಟಲು ಕಟ್ಟಿತ್ತು ಅವಳಿಗೆ. ಅವನ ತೋಳಲ್ಲಿ ಸೇರಿದವಳೆ ಅವನೆದೆಯ ತೋಯಿಸಿದಳು ತನ್ನ ಕಣ್ಣೀರಿನಿಂದ. ಸಾಕು ಕಣೆ, ಎಷ್ಟು ಅಂತ ಅಳೋದು, ಇನ್ನು ಹತ್ತು ದಿನವಷ್ಟೇ, ಎಲ್ಲದಕ್ಕೂ ಅಂತ್ಯ ಶೀಘ್ರದಲ್ಲೇ ಇದೆ. ನೀನಿಷ್ಟು ಅತ್ತರೆ ನನ್ನ ಹೃದಯಕ್ಕೆ ನೋವಾಗುತ್ತೆ ನೋಡು ಎಂದವ ಅವಳನ್ನು ದೂರ ಸರಿಸಿ ಅವಳ ಮೊಗವ ಬೊಗಸೆಯಲ್ಲಿಡಿದು ಹಣೆಗೆ ಮುತ್ತಿಟ್ಟ.
ಯಾರು ಮಾಮ ಹೀಗೆ ಹೊಡೆದಿದ್ದು? ಜಾನಕಿರಾಮ್ ಅವರ ದುಃಖ ತಡೆದು ನುಡಿದು. ಇಲ್ಲಮ್ಮ, ನಿನ್ನ ಬಾಡಿಗೆ ಅಣ್ಣ ಎಂದವ ಚೂರು ನಕ್ಕ. ನೀರು ಅಣ್ಣನ ಎಂದು ಬಾಯಿ ತೆಗೆದಳು. ಅಲ್ವೇ ಚಂದ್ರು ಅಣ್ಣ, ನೀರು ನಾನು ಸೇರಿ ನಾಟಕ ಮಾಡ್ತಿದ್ವಿ, ಬಟ್ ಚಂದ್ರುಗೆ ಗೊತ್ತಿರಲಿಲ್ಲ, ನಾನು ಹೇಳೋ ಹಾಗಿಲ್ಲ ಸೊ ಎಂದವ ಕಣ್ಣು ಹೊಡೆದ. ನೀವು ಮಾಡೋ ಪ್ಲಾನ್ ಎಲ್ಲ ಇಂಥದ್ದೇ, ತುಂಬ ನೋವಾಗ್ತಿದೆಯಾ ಎಂದು ಬ್ಯಾಂಡೇಜ್ ಮೇಲೆ ಮೃದುವಾಗಿ ಕೈಯಾಡಿಸಿದಳು. ಇಲ್ಲ, ಈ ಬ್ಯಾಂಡೇಜ್ ಎಲ್ಲ ನಕಲಿ, ನಿನ್ನಪ್ಪನ ನಂಬಿಸಲು, ಏನೂ ಜಾಸ್ತಿ ಆಗಿಲ್ಲ ಎಂದ ಬ್ಯಾಂಡೇಜ್ ಬಿಚ್ಚಿದ. ಸುಳ್ಳೇ ಹೇಳ್ತೀರಾ, ಇಲ್ಲೆಲ್ಲ ಕೆಂಪಾಗಿದೆ ಎಂದವಳು ಅವನ ಕತ್ತು ಮತ್ತು ಭುಜವನ್ನು ನೋಡುವಾಗ ಮೆಲ್ಲಗೆ ಅವಳ ಕೊರಳ ಇಳಿಜಾರಿಗೆ ಮುತ್ತಿಟ್ಟವ ಅಮಾಯಕನಂತೆ ಕುಳಿತರೆ ಬಹುದಿನಗಳ ನಂತರ ತನ್ನವನ ಮೊದಲ ತುಂಟ ಮುತ್ತಿನಿಂದ ಅವಳ ಆಸೆಗಳು ಗರಿಗೆದರಿದವು. ನೋಡು, ನನ್ನ ಕೈಗಿಂತ ನಿನ್ನ ಕೆನ್ನೆನೇ ತುಂಬ ಕೆಂಪಾಯಿತು, ಯಾವುದು ಇರುವೆ ಕಚ್ಚಿರಬೇಕು ಅಲ್ವಾ ಎಂದವ ಅವಳ ಕೆನ್ನೆಗೆ ಜೋರಾಗಿ ಮುತ್ತಿಟ್ಟರೆ ರಜತ್ ಎಂದವಳು ಅಡಗಿದ್ದು ಅವನ ಎದೆಗೂಡಿನಲ್ಲಿ. ನಾವಿಬ್ಬರು ಹೀಗೆ ಕಿತ್ತಾಡ್ತಾ ಮುದ್ದಾಡ್ತಾ ಅಮ್ಮಮ್ಮನನ್ನೇ ಮರೆತು ಬಿಟ್ವಿ ನೋಡು, ಅವರನ್ನು ಆದಷ್ಟು ಬೇಗ ಕರೆದುಕೊಂಡು ಬರಬೇಕಲ್ಲವಾ ಎಂದವನ ಮಾತಿಗೆ ಅವಳ ಕಂಗಳು ತುಂಬಿದವು. ಎಲ್ಲ ಸರಿ ಇದ್ದಿದ್ರೆ ಇಷ್ಟೊತ್ತಿಗೆ ಅಜ್ಜಿ ನಮ್ಮ ಮಡಿಲಲ್ಲಿ ಮಗುವಾಗಿ ಆಟ ಆಡ್ತಾಯಿದ್ರು. ನಾನೇ ಎಂದವಳ ಮಾತು ಮುಗಿಯೋ ಮುನ್ನವೇ ಅವಳ ತುಟಿಯ ಮೇಲೆ ಆಕ್ರಮಣ ಮಾಡಿದ್ದ. ನೋಡು, ಆಗಿರೋದನ್ನು ಬದಲಾಯಿಸೋಕೆ ಆಗಲ್ಲ, ಆಗಿದ್ದು ಆಗೋಯ್ತು. ಈಗ ಇನ್ನು ಹತ್ತು ದಿನ ಆದಮೇಲೆ ಮತ್ತೆ ಅಜ್ಜಿನ ಮಡಿಲಲ್ಲಿ ತುಂಬಿಸೋ ಕೆಲಸ ಶುರು ಮಾಡೋಣ, ಅದರ ಬಗ್ಗೆ ಯೋಚನೆ ಮಾಡು ಎಂದವ ಮೀಸೆ ಮರೆಯಲ್ಲಿ ನಕ್ಕರೆ ನಿಮ್ಮನ್ನಾ ಎಂದು ದಿಂಬು ತೆಗೆದು ಅವನ ಮೇಲೆ ಎಸೆದಳು. ಹೋ, ಅಷ್ಟು ದಿನ ಯಾಕೆ ವೇಸ್ಟ್ ಮಾಡೋದು ಅಂತ ಇವಾಗಿನಂದರೆ ಪ್ರಯತ್ನ ಮಾಡೋಣ ಎಂದವ ಅವಳ ಪ್ರತಿ ಹೊಡೆತಕ್ಕೂ ಅವಳ ಕೆನ್ನೆಗೆ ಸರಿಯಾಗಿ ಮುತ್ತಿಟ್ಟ. ಛೀ, ನಾನು ಬಂದಿದ್ದು ನಿಮ್ಮ ಆರೋಗ್ಯ ವಿಚಾರಿಸೋಕೆ ಎಂದವಳು ಏಳುವ ಮುನ್ನ ಅವಳ ಎದೆಯ ಮೇಲೆ ಇದ್ದಳು. ಹೌದು, ನಿನ್ನ ಧ್ವನಿ ಇಷ್ಟು ಕೇಳ್ತಿದೆ, ಇವಾಗ ನೀನು ಮಾತನಾಡಲು ಬರಲ್ವಾ ಎಂದಾಗ ಒಂದು ವನನಗು ನಕ್ಕಳು. ಎಲ್ಲ ನಮ್ಮಪ್ಪನ ದಯೆ, ಅದ್ಯಾವುದೋ ಡ್ರಗ್ ಕೊಟ್ಟು ಇದು ತಗೋ ಅಂತ, ನಾನೇಗೆ ಬೇಡ ಅನ್ನಲಿ ತೆಗೆದುಕೊಂಡೆ, ಮಾತು ಬಂದಿದೆ ಎಂದವಳು ನಿರ್ಭಾವುಕವಾಗಿದ್ದರೆ ಈ ಬಾರಿ ಅವನು ಕಣ್ ತುಂಬಿಕೊಂಡ. ರಜತ್, ಇವಾಗ ನೀವು ಎಮೋಷ್ನಲ್ ಆಗಬೇಡಿ, ನಂಗೆ ಮಾತು ಬರ್ತಿದೆಯಲ್ವಾ, ಖುಷಿ ಪಡಿ ಎಂದವಳು ಅವನ ಸಮಾಧಾನಕ್ಕೆ ನಕ್ಕರೆ ಅವಳನ್ನು ಒಮ್ಮೆಲೆ ತಬ್ಬಿ ಅತ್ತವ. ನಿಜ ಹೇಳು ಧೃತಿ, ಅದನ್ನು ತೆಗೆದುಕೊಂಡಾಗ ಏನೂ ಎಫೆಕ್ಟ್ ಆಗಲಿಲ್ವಾ ಎಂದವನ ಕಣ್ಣೀರ ಜೊತೆ ತನ್ನ ಕಣ್ಣೀರು ಸೇರಿಸಿದಳು. ಆಯಿತು ಮಾಮ, ತುಂಬ ನೋವಾಯಿತು, ತಲೆಯೆಲ್ಲ ನೋಯ್ತಾಯಿತ್ತು, ನೀವಿರಲಿಲ್ಲ, ಮೈಯೆಲ್ಲ ಸೆಳೆತ ನರಕ ಆಗಿತ್ತು ಮಾಮ ಎಂದರೆ ಅವಳ ಕಣ್ಣೀರು ಒರೆಸಿ, ಸರಿ ಕಣೆ, ಇನ್ನು ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಯಾರ ಕಣ್ಣಿಗೂ ಬೀಳದಂತೆ ನಿನ್ನನ್ನು ದೂರ ಕರ್ಕೊಂಡು ಹೋಗ್ತೀನಿ, ನನ್ನಂಥ ಅಸಹಾಯಕ ಗಂಡನನ್ನು ಕ್ಷಮಿಸಿ ಬಿಡೆ ಎಂದವನ ಬಾಯಿಗೆ ಈ ತಾನು ಬೀಗ ಹಾಕಿದಳು. ನನ್ನ ಗಂಡ ಪೊಲೀಸ್ ಸಿಂಹ, ನನ್ನ ಬಾಡಿಗೆ ಅಪ್ಪನಂತ ಕೆಟ್ಟ ಹುಳಗಳನ್ನು ಹೊಸಕಿ ಹಾಕುವ ಅಗ್ನಿ ರಜತ್, ಅವರ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಎಂದವಳು ಅವಳಿಗೆ ಅರಿವಿಲ್ಲದೆ ಅವನ ಸೌಮ್ಯ ಕದಿತ್ತಿದ್ದಳು. ಅಲ್ಲಿವರೆಗೂ ಕಾಪಾಡಿಟ್ಟುಕೊಂಡು ಬಂದಿದ್ದ ಅವನ ಮರೆತವ ಅವಳ ನಡುವಿನ ಮೇಲೆ ಹಿಡಿತ ಬಿಗಿ ಮಾಡಿದ. ನೀನು ಹೇಳಿದ ಮೇಲೆ ಮುಗೀತು my dear sweet ರಾಕ್ಷಸಿ ಎಂದವ ಅವಳ ಕೆನ್ನೆಗೆ ನವಿರಾಗಿ ಕಚ್ಚಲು ಅವನ ಇರಿಯಾದಿ ತಿಳಿಯದೆ ನಯವಾಗಿ ಕಂಪಿಸಿದಳು ಧೃತಿ. ಮತ್ತೆ ಎಂದವಳ ಅವಳ ಕಿವಿಗಳ ಜೊತೆ ತನ್ನ ತುಟಿಗಳ ಆಡಲು ಬಿಟ್ಟಿದ್ದ.
ಏನಿಲ್ಲ ಬಿಡಿ, ನಾನು ಹೋಗ್ತೀನಿ ಎಂದವಳಿಗೂ ಅವನಿಂದ ದೂರ ಹೋಗಲು ಇಷ್ಟವಿಲ್ಲ. ಸ್ವಲ್ಪ ಹೊತ್ತು ಧೃತಿ ಎಂದವ ಇನ್ನೂ ಅವಳನ್ನು ಬಿಡುವ ಲಕ್ಷಣ ಕಾಣದೇ ಇದ್ದಾಗ ಅವಳೇ ಎಚ್ಚರಿಸಿದಳು. ಹೋಗಲೇಬೇಕಾ, ಇಲ್ಲೇ ಇರಿ ಎಂದವ ನಿಮಿಷಗಳ ತನಕ ಅವಳಿಗೆ ಮುತ್ತಿನ ಮಾಲೆ ಪೋಣಿಸಿದ. ತನ್ನ ತಪ್ಪಿನ ಅರಿವಾದಾಗ ದೂರ ಸರಿದು, ಸಾರಿ ಧೃತಿ, ಅದು ಅದು ಕಂಟ್ರೋಲ್ ತಪ್ಪದೆ, I am really sorry ಎಂದವ ತಪ್ಪಿತಸ್ಥನ ಮುಖ ನೋಡಿ, ಈ ಸಿಹಿ ತಪ್ಪಲ್ಲಿ ನನ್ನ ಒಪ್ಪಿಗೆಯೂ ಇದೆ ರಜತ್, ನಾನು ನಿಮ್ಮ ಹೆಂಡತಿ ಎಂದವಳು ಮನಸ್ಫೂರ್ತಿಯಾಗಿ ಅವನಲ್ಲಿ ಒಂದಾದಳು. ತಿಂಗಳುಗಳ ನಂತರವೂ ತನ್ನ ಮಡದಿಯನ್ನು ಬಹು ಕಾಳಜಿಯಿಂದ ಮತ್ತೆ ರಜತ್ ಮುದ್ದಾಡಿದ. ಅವನಿಗಾಗಿಯೇ ಮರಳಿ ಬಂದವಳು ತನ್ನನ್ನು ತಾನು ಅವನಿಗೆ ಒಪ್ಪಿಸಿಕೊಂಡು ಸಂತೃಪ್ತಳಾಗಿದ್ದಳು. ಪ್ರೀತಿ ತುಂಬಿದ ಎರಡು ಜೀವಗಳ ಬೇಡಿಕೆಯೂ ಒಂದೇ, ತಮ್ಮನ್ನಗಲಿದ ಹಿರಿಯ ಜೀವ ಮತ್ತೆ ಮಡಿಲಿಗೆ ಸೇರಬೇಕೆಂಬುದು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.